ಮದುವೆ ಆದ್ಮೇಲೆ ಮಕ್ಕಳು, ಮಕ್ಕಳಾದ್ಮೇಲೆ ಮೊಮ್ಮಕ್ಕಳು, ಮೊಮ್ಮಕ್ಕಳ ಕಿರಿ ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳು, ಸಿರಿ ಸಂಪತ್ತು. ಅಲ್ಲ, ಮದುವೆ ಆಗಲಾರ್ದ ಮುಂಚೆ ಮಕ್ಕಳ ಹಾಕಾರ.
ಹಲೋ ಸ್ನೇಹಿತರೆ, ನಮಸ್ಕಾರ. ಇವತ್ತು ಯಶಗಾರ ಬಂದಿದ್ರು ಊರಕ್ಕೆ. ತುಂಬ ಚೆನ್ನಾಗಿ ನಾಟಕ ಆಡಿದ್ದಾರೆ, ನೋಡಿ ಎಂಜಾಯ್ ಮಾಡಿ. ಹಾಗೆ ಹೇಗಿದೆ ಅಂತ ಕಮೆಂಟ್ ಕೂಡ ಮಾಡಿ.
ಎಂಟನೇ ವಚನಕ್ಕೆ ಗಂಡ, ತ್ರಿಮೂರ್ತಿಗಳಿಗೆ ಮಿಂಡ, ಒಂದು ವೆಚ್ಚರಿಕೆ ಚಾಮುಂಡ ಕೆಟ್ಟರೆ ಭೂಮಿ ಭೂಮಂಡಲವೇ ಗದ್ದುಗುಡ್ಡಿದಂತ
ಬಲೆ ಬಲೆ ಬಲೆ. ಸೈನಾಪತಿ ರಾಜ. ಇಷ್ಟು ದಿವಸ ಎಲ್ಲ ರಾಜಿದ್ದಪ್ಪ ಅಲ್ಲಿ ಮೇಘ ಮಾತನ್ನ ಹಾಕಿ ಒತ್ಬಿಟ್ರು. ಮನೆ ನಮ್ಗೆ ರಾಜ ಆಗ್ಬಿಟ್ಟ.
ಹೆಣ್ಮಕ್ಳಿಗೆ ರಾಜ ಆಗಿ ಈ ರಾಜ ಎಲ್ಲಿ ಹೊಂಟಿರುವನು?
ಹೆಣ್ಮಕ್ಳಿರ ರಾಜ ಆದ್ರೆ ಅವ್ನು ರೊಟ್ಟಿ ಪಾಲಿ ನೆನಪು.
ನಾನೇ ವೀರ ಪುಂಡ ಪದ್ಮಾಸುರ ಜಯ ಜಯ ಬಾಯಿ ಬದಾಂತ ಮಾತನಾಡು.
ಏನಪ್ಪ
ವೀರ ಪುಂಡ ಪದ್ಮಾಸುರ ಪರಾತ್ಮ ಜಯ ನುಡಿ.
ಹನುಮ ಹನುಮ ಇಷ್ಟಿಡಿ ಎಲ್ಲಾನು ಒಳ್ಳೆ ಮಾಡ್ಕೊ ಬೇಸ್ ಮಾಡ್ಕ.
ನನಗಿಂತ ವೀರಾದ ವೀರ ನಿಜವಾದ ಪುಣ್ಯ ಯಾರು?
ಏನನ್ರಿ ಬರಬೇಕು ದೊಡ್ಡ
ಪರಮೇಶ್ವರ ಭೂಮಿ ಬಳಿಕ ಶನ್ಯೇಶ್ವರ ಅವಧಿ.
ತ್ರಿಶೂಲ ಓಮಸ್ತ ಬಾಳ ದೊಡ್ಡವನು ಸ್ವಾಮಿ.
ಯಾವ ಮಾರ್ಗ? ಛಾಯಾಗನ ಕಮಲ ವದನ, ಛಾಯಾಗನ ಕಮಲ ವದನ, ಕಮಲ ವಿಲೋಚನ ಕಮಲೆ ವೀರಯ್ಯ, ಕಮಲ ವಿಲೋಚನ ಕಮಲೆ ವೀರಯ್ಯ, ಛಾಯಾಗನ ಕಮಲ ವದನ, ಛಾಯಾಗನ ಕಮಲ. ಶ್ರೀರಿಸೋ ಈಶ ಭಕ್ತಿ ಮಧುರ ವಚನ. ಖಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಉದ್ಮಿಜ ಇಪ್ಪತ್ತೊಂದು ಲಕ್ಷ, ಇರುವೆ ಎಂಬತ್ತು ನಾಲ್ಕು ಲಕ್ಷ ಜ್ಞಾನಿಗಳಿಗೆ ಹಮಲಾಪುರಿ ಆದರೆ ಪರಮೇಶ್ವರ ಬೆನ್ನೆ ನಿಜ. ಕಪ್ಪು ಬೆಳೆಯೋದು ಕಪ್ಪ ಮಣ್ಣಲ್ಲಿ, ನಿತ್ಯ ಬರುವುದು ಕೆಟ್ಟ ನಂತರ ಮನುಷ್ಯನಲ್ಲಿ, ಬುದ್ಧಿ ಬೆಳಿಬೇಕಾದ್ರೆ ಏದ ಪಂಡಿತರಲ್ಲಿ, ಈ ಭೂತಿ ಹತ್ತಬೇಕಾದ್ರೆ ನಮ್ಮ ಕೂಡಲ ಶರಣರ ನೆನಪಿನಲ್ಲಿ. ಜಲ ದುಃಖವೇ, ಜನುಮ ದುಃಖವೇ, ಪುನಃ ಪುನಃ ಸಂಸಾರವೇ ಸಾಗರ ದುಃಖ, ಹುಟ್ಟುವಾಗಲೂ ದುಃಖ ಮತ್ತು ಸಾಯುವಾಗಲೂ ದುಃಖ. ಆ ಅಕ್ಕಮಾದೇವಿ, ಹೇಮಿರೆಡ್ಡಿ ಮಲ್ಲಮ್ಮ, ಕಿತ್ತೂರು ಚೆನ್ನಮ್ಮ, ಕಿತ್ತೂರು ನಿಮ್ಮತ್ತೂರು ಶರಣಕ್ಕಿತ್ತಮ್ಮ ಶರಣಲೇಸು. ಯಾವ ಮಾನವನ ಬಾಯಿಗೆ ಓಂ ನಮೋ ಶಿವಾಯ ಅಂತ ಬಂತಿರೋದು ಅವರ ಮನೆಯಲ್ಲಿ ಸಾಷ್ಟಾಂಗ ಪರಿಮಿತಿ ನಿಜ ಭಕ್ತಿ ಒಂದು ನಾಟ್ಯ.
ವಿಶ್ವನಾಥನು ತಂದೆಯಾದನು ವಿಶಾಲಾಕ್ಷಿ ತಾಯಿಯಲ್ಲವೇ. ವಿಶ್ವನಾಥನು ತಂದೆಯಾದರು
ವಿಶಾಲಾಕ್ಷ ತಾಯಿಯಲ್ಲವೇ. ಯಶೋಧ ಕೃಷ್ಣನ ಬೆಳೆಸಿದರೇನು, ಯಶೋಧ ಕೃಷ್ಣನ ಬೆಳೆಸಿದರೇನು, ದೇವತೆಗೆ ಅವನು.
ದೇವತೆಗೆ ಅವನೇ ತನ್ನನಲ್ಲವೇ. ನಿನಗೆ ನೂರು ವರ್ಷ ಆಯುಷ್ಯವನ್ನು ಕೊಟ್ಟಿದ್ರು ಮಗು.
ಏ, ನಿನ್ನ ನೂರು ವರ್ಷ ಆಯುಷ್ಯವು ಯಾರಿಗೆ ಬೇಕಾಗಿರುವುದೇ? ನಿನ್ನ ಕೈಲಿ ಇರ್ತಕ್ಕಂಥ ಮೂರುಗಳ ದೈವ ಅಂತಂದೆ ಪ್ರವೇಶ.
ಬೇಡ ಮಗು ಬೇಡ, ಬೆಳ್ಳಗುಡಿ ಕೊಟ್ಟಾದ್ರೆ ಮುತ್ತು ಮಾಡಿ ಕೇಳ್ಕೊಟ್ಟಾದ್ರೆ ಮಗು. ಈ ತಿರುಕುಲ ಹೋಮಸ್ತ ಮಾತ್ರ ಎಂದು ಕೊಳ್ಳಾದ್ರ ಭಕ್ತ.
ಏನು ತಂದೆ ಪರಮೇಶ್ವರ, ಬೆಳ್ಳುಗುಡ್ಡೆ ಕೊಟ್ಟರೆ ಬೇಕಾಗಿಲ್ಲ, ಮುತ್ತು ಕಾಣಿಕೆ ಕೊಟ್ಟರೆ ಬೇಕಾಗಿಲ್ಲ, ಪ್ರವೇಶ ಹೋಮಸ್ತವನ್ನ ದಯ ಪಾಲಿಸಬೇಕಾಗಿತ್ತು ಮೇಲೆ.
ಬೇಡ ಮಗು ಬೇಡ, ಈ ವರಗಳು ನಿನಗೆ ಸಲ್ಲಲಾರೆ ನಮ್ಮಂತ ಜನರಿಗೆ ಸಲ್ಲುವುದು.
ಏನು ವಚನ ಕೊಟ್ಟ ವಚನಕ್ಕೆ ಬೇಕಾದರೆ ಮೆಚ್ಚ ಮೇಲೆ ಸಾಹಿತ್ಯ ಹೋಗುವರೆ.
ದುಡುಕಬೇಡ ಮಗು, ದುಡುಕಬೇಡ. ದುಡುಕಿದ್ರೆ ಕೆಡಕಿಗೆ ಮೂಲ, ಕೆಡಕಿದ್ರೆ ದುಡುಕಿಗೆ ಮೂಲ. ಇನ್ನ ಮೇಲೆ ತಿರುಕುಲ
ಹಿಂದಕ್ಕೆ ಸರಿ ಬಿಡ್ರ.
ಷಡಕ್ಷರ ಮಂತ್ರವಾಕ್ಯವಾಗುತ್ತದೆ.
ಆ ಇದು ಯಾವ ಕೆಲಸ ಬರುವುದು?
ಮೂರು ಲೋಕ ಉದ್ದರಾಗುವುದು ತಿರುಕುಲ, ಮೂರು ಲೋಕ ವಿನಾಶವೇ ತಿರುಕುಲ. ಲೋಕವೇ ನಾಶವಾಗುತ್ತದೆ.
ಮೂರು ಲೋಕ ಮೂರು ಲೋಕ ತ್ರಿಲೋಕ ರಾಷ್ಟ್ರವನ್ನು ಹೋಮಸ್ತನ ಕೊಡು.
ತೆಗೆದುಕೊ ಮಗು.
ಆ ಇದು ಯಾವ ಕೆಲಸ ಬರುವುದು?
ನಿಮ್ಮ ವೈರಾರು ಜಾಗರೂಕರು ಸುಟ್ಟು ಬೂಜಾಗಿ ನರಕ ಬರುತ್ತೆ.
ಆ ಉಲ್ಲೇಖ ಕೊಡು.
ಕಲ್ಯಾಣವಾಗಲಿ ಮಗು.
ಕಲ್ಲು ಕಲ್ಲು ಬಾಳ ಮುಚ್ಚಿದ ಕಲ್ಲು.
ನಾನು ಕೊಡುವುದು ಕಲ್ಲಲ್ಲ, ನಿನಗೆ ಸುಂದರವಾದ ಮದುವೆ ಆಗುತ್ತಿರೋದು.
ಮತ್ತೇನು ನಮಗ ಮದಿ ಬೇಡಪ್ಪ, ತಂದೆ ಬೆಂಗಳೂರು ಹೋಗ್ಬೇಕು, ನಾಲ್ಕು ಮಂದಿ ಮಕ್ಕಳು ಬೇಕು ನನಗೆ. ದುಡ್ಯಾಕ
ನೋಡು, ನಾಲ್ಕು ಮಂದಿ ಮಕ್ಕಳು ಬೇಕಂತ. ನಮ್ಮ ಮದುವೆ ಬೇಡ, ಏನು ಬೇಡ ಅಲ್ಲ, ಮಕ್ಕಳು ಬೇಕಂತ ಮೊದಲು.
ಮಕ್ಕಳು ಬೇಕು ಸಂಖ್ಯೆ ದುಡಿಯ ಮಕ್ಕಳೇ ಬೇಕು ಫಸ್ಟ್ ನಮಗ.
ಇಂಥ ಶಿಷ್ಯರು ಬೇಕು ಗುರುಗಳಿಗೆ.
ಎಲ್ಲ ಸಿಗ್ತಾವ.
ಅಲ್ಲ, ಮದುವೆ ಆಗಲಾರ್ದ ಮುಂಚೆ ಮಕ್ಕಳು ಹಾಕಾರ.
ಹಾಕರ ಹಾಕರ ನೋಡಪ್ಪ, ತಗಣ ಜಗ್ ಬಂದದ, ತಗಣ ಜಗ್ ಬಂದಾಗ ಅಲ್ಲ, ತಗಣ ಜಗ್ ಬಂದಾಗಿರಪ್ಪ.
ಮದುವೆ ಆದ್ಮೇಲೆ ಮಕ್ಕಳು, ಮಕ್ಕಳಾದ್ಮೇಲೆ ಮೊಮ್ಮಕ್ಕಳು, ಕಿರಿ ಮೊಮ್ಮಕ್ಕಳು
ಲಗ್ನ ಮುಂಚೆ ಮಕ್ಕಳ ಹಾಕವಲ್ಲ, ಲಗ್ನ ಆಗಲ್ಲ ಮುಂಚೆ ಮಕ್ಕಳ ಹಾಕವಲ್ಲ. ಹಾಕರ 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 ಪರಮಾತ್ಮ ಯಾರು ಕೊಟ್ಟಿಲ್ಲ.
ಹಾಕವ. ಮದುವೆ ಆದ್ಮೇಲೆ ಮಕ್ಕಳು.
ಗುರು ಪರಮಾತ್ಮ ಚಲೋ ಎಂಟು ಕೊಡ್ಬೇಕು ನೋಡಪ್ಪ ಪರಮಾತ್ಮ.
ಹೌದು, ಮದುವೆ ಆದ್ಮೇಲೆ ಮಕ್ಕಳು, ಮಕ್ಕಳಾದ್ಮೇಲೆ ಮೊಮ್ಮಕ್ಕಳು, ಮೊಮ್ಮಕ್ಕಳ ಕಿರಿ ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳು, ಸಿರಿ ಸಂಪತ್ತು. ಆಗೋದಿಲ್ಲ.
ಮತ್ತೆ
ಎಂತ ಮೋಡ ಭಕ್ತನು ಆತ ಅದನ್ನ ಊರಿಗೆ ಹೋಗಿದ್ದ. ಆ ಈ ಸಂಜೆ ಲಗ್ನ ಆಗ್ತಿರೋದು. ಲಗ್ನ ಲಗ್ನ ಆದ್ಮೇಲೆ ಒಂದು ವರ್ಷದ ಮೇಲೆ, ಎರಡು ವರ್ಷದ ಮೇಲೆ, ಮೂರು ವರ್ಷದ ಮೇಲೆ ಮಕ್ಕಳಾಗ್ತಿರೋದು.
ಒಂದ್ ವರ್ಷ ಹಾಕರ ಇವತ್ತು
ಈ ಶೂನ್ಯ ಅಂತ ಇರ್ಬೇಕಲ್ಲ.
ಇವತ್ತು ಲಗ್ನ ಆಗ್ಬೇಕು, ನಾಳೆ ಮಕ್ಕಳ.
ಶಿವನ ಪಾದ ಪೂಜೆಗೆ ಎಲ್ಲರ ಬಂದ ನಿಮ್ಮ ಶಿವನ ಚರಿತ್ರೆ ಆ ತ್ರಿಶೂಲ ಹೋಗಲ್ಲ. ನಮಗೇಕೆ ನಮಸ್ಕಾರವೇ?
ಏ ಹುಡುಗಿ, ನೀ ಯಾರ? ನಾವು ಗಂಡ್ಮಕ್ಳು, ನಾವು ಪುರುಷರು. ನಮ್ಮ ಕತ್ತಿ ಮಾಡಿ ಸೌಕರ ನಿನ್ನ ನಾಯಿ ಬಡಿ ಟ್ರೈ ಮಾಡಿ ನನ್ನ ನಿನ್ನ ರೂಪನ ಮೆಚ್ಚಿ ಲೆಕ್ಕ ಮಾಡ್ಕೊಂಡು ಹೋಗ್ಬೇಕಂತ ಮಾಡಿ ಬೆಂಗಳೂರಿಗೆ. ಓಕೆ, ಏನಾಗಿದೆ ಮೂರು ತಿಂಗಳು ನಿನ್ನ ನಡೀತೀನಿ. ಹಾ, ಮತ್ತೆ ಮತ್ತೆ ಕೆಲಸ ಈಗ ಹೇಳ ನೋಡು. ಸ್ನಾನ ಮಾಡಿ ಲಂಗ ಪೋಲ್ಕ ಒಕ್ಕ ಬರೋದು ಗಂಡು ಮಕ್ಳು ಮಾಡೋ ಕೆಲಸ ಅಲ್ಲ ಅದು, ಹೆಣ್ಮಕ್ಳು ಮಾಡೋ ಕೆಲಸ ಅದು. ಏ ಕೋಡಿ ನಾಳೆ ಮುತ್ತಪ್ಪ ಏನಂತ ಏ ನೇಟಿ ಕಿರು ಏನಪ್ಪ ಅಲ್ಲ ಬಂದ. ಹಾ, ಏ ನಮ್ಮ ಅಲ್ಲಿ ಹೋಗು. ಏ ಬೇಡ ಬೇಡ ಬೇಡ. ಹಾ, ಮತ್ತೆ ಮತ್ತೆ
ವೇದಾಲ ವಿಕಾಸ ಬಂದರ ಕುಲೋದ್ರ ಕೋಪುತ್ತಳ ಪದಪತಿ ಯಾವ ದರ್ಶನ ಮೂರು ಸವರಿನೇ ಮಹಾವೇಯೇ, ನೀನು ನಾನು ಹಾಲು ಜಲ ಭೂಮಿ ಬಾಣವಂತಾಗಿ ಸೇರೋಣ.
ಆಟ ಮಾಡ್ಕೊ ಬಂದ, ಆಟ ಮಾಡ್ಕೊಂಡ್ ಬಂದ.
ನನ್ನ ತೊಡೆ ಮೇಲೆ ಕುಳಿತು ಹೋಗಾಟದ ಮನೆ ಮೇಲೆ ಹಾಡುತ್ತಾ ಪಾಡುತ್ತಾ ಪರಲೋಕಕ್ಕೆ ಹೋಗೋಣ. ಕಾರ್ಯವನ್ನು ನೆರವೇರಿಸಿಕೊಂಡು.